ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಬನ್ನಿ ಕತೆ ಕಡೆ ಹೋಗೋಣ. ಐಶ್ವರ್ಯಾಗೆ ಗಂಡು ಮಗುವಾದ ದಿನವೇ ಐಕ್ಯಳ ಕೆಲಸ ಹೋಗಿತ್ತು. ಅಲ್ಲಲ್ಲ, ಅವಳ ಕೆಲಸವನ್ನು ಶೌರ್ಯನೇ ಕಿತ್ತುಕೊಂಡಿದ್ದ. ಆದರೂ ಧೃತಿಗೆಡದ ಹೆಣ್ಣು ತನ್ನ ಬದುಕಿನ ಬಂಡಿಯನ್ನು ಎಳೆಯಲೇಬೇಕಿತ್ತು. ಹಾಗಾಗಿಯೇ ಮತ್ತೊಂದು ಕೆಲಸವನ್ನು ಹುಡುಕಿದರೆ ಆಯಿತು ಎಂದುಕೊಂಡು ಮನೆಗೆ ರೇಷನ್ ತರಲು ಬಂದಾಗ ಅವಳಿಗೆ ಎದುರಾಗುತ್ತಾನೆ ಶೌರ್ಯ. ಅವನನ್ನು ನೋಡಿದ ಕೂಡಲೇ ಮುಖವನ್ನು ಬಿಗಿಯುವ ಐಕ್ಯ ಮತ್ತೆ ತನ್ನ ಕೆಲಸದ ಕಡೆ ತಿರುಗಿದರೆ ಅವಳ ಮುಖದೆದುರೇ ನಿಲ್ಲುವ ಶೌರ್ಯ, ಗುಡ್ ನ್ಯೂಸ್ ಹೇಳಲೇ ಇಲ್ವಲ್ಲ ಹೆಂಡತಿ ಎಂದು ವ್ಯಂಗ್ಯವಾಗಿ ಕೇಳಲು, ನನ್ನ ಅಕ್ಕನಿಗೆ ಮಗುವಾಗಿದ್ದು ನಮಗೆ ಮಾತ್ರ ಗುಡ್ ನ್ಯೂಸ್, ಆ ಸುದ್ದಿಯನ್ನು ನಿನ್ಗ್ಯಾಕೆ ಹೇಳಬೇಕು? ಆ ಮಗುವಿಗೂ ನಿನಗೂ ಯಾವ ಸಂಬಂಧವೂ ಇಲ್ವಲ್ಲ, ಅಷ್ಟಕ್ಕೂ ನಿಂಗೆ ಮಕ್ಕಳಂದ್ರೇನೆ ಇಷ್ಟ ಇಲ್ವಲ್ಲ ಎಂದು ಮುಖ ಬಿಗುದೆ ಉತ್ತರಿಸಿದ ಹೆಣ್ಣಿನ ಮಾತಿಗೆ ತುಸು ಜೋರಾಗಿ ನಕ್ಕ ಶೌರ್ಯ, ಆ ಗುಡ್ ನ್ಯೂಸ್ ಬಗ್ಗೆ ಕೇಳಲಿಲ್ಲ ಹೆಂಡತಿ, ನಿನ್ನ ಕೆಲಸ ಹೋಯ್ತಂತೆ, ಆ ಗುಡ್ ನ್ಯೂಸ್ ಬಗ್ಗೆ ಕೇಳಿದ್ದು ನಾನು ಎನ್ನುತ್ತಾನೆ. ತಕ್ಷಣ ಅವನತ್ತ ತಿರುಗಿದ ಹೆಣ್ಣಿಗೆ ಅವನ ಮುಖದ ಮೇಲೆ ಮೂಡಿದ ನಗುವೇ ಹೇಳಿತ್ತು ನಿನ್ನ ಕೆಲಸವನ್ನು ಕಿತ್ತುಕೊಂಡ ಸೈಕೋ ಇವನೇ ಎನ್ನುವ ಸತ್ಯವನ್ನು. ಅವಳು ಅವನನ್ನೇ ನೋಡುವಾಗ, ನೀನೊಪ್ಪಿದ್ರೆ ನಿಂಗೆ ನಾನು ಕೆಲಸ ಕೊಡ್ತೀನಿ ಹೆಂಡ್ತಿ ಎಂದವನು ಅವಳ ಕೈ ಹಿಡಿದಿದ್ದ. ನೋ thanks ಎಂದು ಅವನಿಂದ ಕೈ ಬಿಡಿಸಿಕೊಂಡು, ಹಾಗಾದರೆ ನನ್ನ ಕೆಲಸ ಹೋಗೋಕೆ ಕಾರಣ ನೀನಾ ಎಂದು ಪ್ರಶ್ನಿಸಿದ ಐಕ್ಯಳ ಮುಖವನ್ನೇ ನೋಡುತ್ತಾ ಚೂರೇ ಚೂರು ತುಟಿ ಬಿರಿದ ಶೌರ್ಯ ನಿಧಾನವಾಗಿ ತನ್ನ ನಗುವನ್ನು ಜಾಸ್ತಿ ಮಾಡಿ, ಅಫ್ಕೋರ್ಸ್ ಹೆಂಡ್ತಿ, ಕೊನೆಗೂ ನಿನಗೆ ಅರ್ಥವಾಯ್ತಲ್ಲ ಎಂದಾಗ, ಈ ರೀತಿ ಮಾಡಿ ಏನನ್ನು ಸಾಧಿಸಬೇಕು ಅಂದುಕೊಂಡಿದ್ದೀಯ ಶೌರ್ಯ? ನಾನಂತೂ ನಿನ್ನೆದುರು ತಲೆ ಬಾಗುವುದಿಲ್ಲ. ಅಷ್ಟೇ ಅಲ್ಲ ಗುರು, ನಾವಿಬ್ರು ಬೇರೆ ಬೇರೆ ಆಗಾಯ್ತು ತಾನೇ. ನಿನ್ನ ಬದುಕಿಗೆ ಹೊಸ ಹುಡುಗಿ, ಅಲ್ಲಲ್ಲ ಹಳೆ ಹುಡುಗಿ ಹೊಸ ಎಂಟ್ರಿ ತೆಗೆದುಕೊಂಡು ಬಂದಾಯ್ತು, ಮತ್ತ್ಯಾಕೆ ನನ್ನ ಹಿಂದೆ ಬಿದ್ದಿದ್ದೀಯಾ? ನಿನ್ನ ದ್ವೇಷ ಇದ್ದಿದ್ದೇನೋ, ನಿನ್ನ ಅಕ್ಕ ಪ್ರೀತಿಯಲ್ಲಿ ಸೋತ ಹಾಗೆ ನಾನು ಕೂಡ ಸೋಲ್ಬೇಕಿತ್ತು. ನಾನು ಸೋತೆ. ನಿನ್ನಂಥವನನ್ನು ಪ್ರೀತಿಸಿದ ತಪ್ಪಿಗೆ ನಾನು ಸೋತೆ. ನಿನ್ನ ಅಕ್ಕ ಪ್ರೀತಿಯನ್ನು ಕಳೆದುಕೊಂಡು ಕಣ್ಣೀರು ಹಾಕಿದ ಹಾಗೆ ನಾನು ಕೂಡ ಕಣ್ಣೀರು ಹಾಕಬೇಕಿತ್ತು ಅಲ್ವಾ? ಹಾಕಿದ್ದೀನಿ. ಅದೊಂದು ತಪ್ಪಿಗೆ ಕಣ್ಣೀರು ಹಾಕಿದ್ದೀನಿ. ನಿನ್ನನ್ನು ನಂಬಿದ ತಪ್ಪಿಗೂ ಕಣ್ಣೀರು ಹಾಕಿದ್ದೀನಿ. ನಿನ್ನಿಂದ ದೂರವಿರೋಕ್ಕಾಗದೆ, ನಿನ್ನ ನಿರಾಕರಣೆ ತಿರಸ್ಕಾರ ಸಹಿಸಲಾಗದೆ ಕಣ್ಣೀರು ಹಾಕಿದ್ದೀನಿ. ಅಲ್ಲಿಗೆ ನಿನ್ನ ರಿವೆಂಜ್ ಮುಗೀತು ತಾನೇ? ಮತ್ತ್ಯಾಕೆ ನನ್ನ ಹಿಂದೆ ಬರ್ತಾ ಇದ್ದೀಯಾ? ನಿನ್ನನ್ನು ಬಿಟ್ಟು ಬಂದ ನಂತರ ನಾನು ಮತ್ತೆ ಬಿಂದಾಸ್ ಲೈಫ್ಗೆ ಮರಳಿ ಹ್ಯಾಪಿಯಾಗಿದ್ದೀನಿ. ಬಟ್ ನೀನು, ನಿಂಗೆ ನನ್ನ ಹಾಗೆ ಇರೋಕೆ ಆಗ್ತಾ ಇಲ್ಲ.
ಒಟ್ಟಿನಲ್ಲಿ ನಿಂಗೆ ಈ ಐಕ್ಯ ಚಂದ್ರನ್ ಎನ್ನುವ ಹೆಣ್ಣಿಂದ ದೂರ ಇರೋಕೆ ಆಗ್ತಾ ಇಲ್ಲ ಅಲ್ವಾ ಎಂದು ವ್ಯಂಗ್ಯವಾಗಿ ನಗುವ ಐಕ್ಯ, ಸೈಡ್ ಬಿಡು, ಮನೆಯಲ್ಲಿ ಬಾಣಂತಿ ಮಗು ಇದ್ದಾರೆ, ಬೇಗ ಹೋಗಬೇಕು ಎನ್ನುತ್ತಾ ಮುಂದೆ ಹೋದರೆ ಅವಳ ಹಿಂದೆಯೇ ಹೋಗುವ ಶೌರ್ಯ, ಯೋಚನೆ ಮಾಡು ಹೆಂಡ್ತಿ, ಕಾಯಿಲೆ ಬಂದಿರುವ ತಂದೆ, ಓದುತ್ತಿರುವ ತಮ್ಮ, ಬಾಣಂತಿ ಮಗು, ಇದಿಷ್ಟು ನಿನ್ನ ಪರಿ ಮನೆಯ ಪರಿಸ್ಥಿತಿ. ಇಂತಹ ಸ್ಥಿತಿಯಲ್ಲಿ ಯಾರಾದರೊಬ್ಬರು ದುಡಿಯಲೇಬೇಕಲ್ಲ. ಆ ರೀತಿ ದುಡಿಯಬೇಕಾದ ಯಾರೋ ಒಬ್ಬರು ನಿನ್ನ ಮನೆಯಲ್ಲಿ ನೀನೇ ತಾನೇ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದ್ದೀನಿ, ಅಲ್ಲಿ ಇಲ್ಲಿ ಕೆಲಸಕ್ಕೆ ಅಲಿಯುವ ಬದಲು ಸುಮ್ಮನೆ ವಾಪಸ್ ನನ್ನ ಹತ್ರಕ್ಕೆ ಬಾ ಹೆಂಡ್ತಿ, I mean ಕೆಲಸಕ್ಕೆ ಬಾ, ನಾನೇ ನಿನಗೆ ಕೆಲಸ ಕೊಡ್ತೀನಿ ಎಂದಾಗ, ಯಾವ ಕೆಲಸ ಅಂತ ಕೇಳಬಹುದಾ ಎಂದು ಅವನ ಕಡೆ ತಿರುಗಿ ನಿಲ್ಲುವ ಹೆಣ್ಣಿಗೆ, ಹೆಂಡ್ತಿ ಕೆಲಸ ಕೊಡ್ತೀನಿ ಬಾ ಹೆಂಡ್ತಿ, ನೀನು ಮೊದಲಿನಂತೆ ಇದ್ದು ಬಿಡು ಎನ್ನುತ್ತಾನೆ ಶೌರ್ಯ. ಹೋಗೋ ಮೆಂಟಲ್ ಎಂದು ಜೋರಾಗಿ ನುಡಿದವಳು ಅಕ್ಕಪಕ್ಕದವರು ತಮ್ಮ ಕಡೆ ತಿರುಗಿದ ಕೂಡಲೇ ಧ್ವನಿಯನ್ನು ತಗ್ಗಿಸಿ, ಹೋಗೋ ಸೈಕೋ ನನ್ನ ಮಗನೇ, ಹೆಂಡ್ತಿ ಕೆಲಸ ಅಂತೆ. ಹೆಂಡತಿ ಆದವಳು ಯಾವತ್ತೂ ತನ್ನ ಗಂಡನೊಂದಿಗಿನ ಬದುಕನ್ನು ಕೆಲಸವೆಂದು ಯೋಚಿಸುವುದಿಲ್ಲ. ನಾನು ಮಾಡಿದ್ದು ಕೂಡ ಅದನ್ನೇ. ಆದರೆ ನೀನು ನನ್ನನ್ನು ಕೆಲಸದವಳು ಅಂತಲೇ ತಿಳಿದಿದ್ದು ತಾನೇ, ನಿನ್ನ ಗರ್ಲ್ಫ್ರೆಂಡ್ ಹತ್ತಿರ ಅದನ್ನೇ ತಾನೇ ಹೇಳಿದ್ದು ಎನ್ನುತ್ತಾ ಸಣ್ಣದಾಗಿ ಕಣ್ಣು ತುಂಬಿಕೊಂಡರು. ತಕ್ಷಣವೇ ತನ್ನ ಟ್ರ್ಯಾಕಿಗೆ ಮರಳಿದ ಹಾಗೆ, ಗಂಡ ಹೆಂಡತಿಯ ನಡುವಿನ ಸಂಬಂಧ ಅಂದರೆ ಏನು ಅಂತ ಗೊತ್ತಾ ನಿಂಗೆ? ಮೂರು ದಿವಸ ಜೊತೆಯಲ್ಲಿದ್ದು ಎಂಜಾಯ್ ಮಾಡಿ ಬಳಿಕ ಬೋರಾದೆ ಎಲ್ಲ ಮುಗಿದು ಹೋಯಿತು, ಡೈವರ್ಸ್ ಕೊಟ್ಟು ಮನೆ ಬಿಟ್ಟು ಹೋಗು, ದ್ವೇಷಕ್ಕೆ ಮದುವೆ ಆದೆ, ಸಂಸಾರ ಮಾಡಿದೆ ಎಂದು ಸುಲಭವಾಗಿ ಹೇಳಿದ ನಿನ್ನಂಥವರಿಗೆ ಗಂಡ ಹೆಂಡತಿಯ ಬಾಂಧವ್ಯದ ಬಗ್ಗೆ ತಿಳಿಯುವುದಿಲ್ಲ. ಸುಮ್ಮನೆ ನನ್ನ ತಲೆ ತಿನ್ನದೆ ಹೊರಟು ಹೋಗು ಎಂದು ಒರಟಾಗಿ ನುಡಿದವಳು ಬೇಗ ಬೇಗ ತನಗೆ ಬೇಕಾದ ವಸ್ತುಗಳನ್ನೆಲ್ಲ ಖರೀದಿಸಿ ಹಣ ಪಾವತಿಸಿ ಆಟೋ ಕರೆದಾಗ, ಪರವಾಗಿಲ್ಲ ಬಾರೆ ಹೆಂಡ್ತಿ, ನಾನೇ ಡ್ರಾಪ್ ಮಾಡ್ತೀನಿ ಎಂದು ಮತ್ತೆ ಕರೆಯುತ್ತಾನೆ ಶೌರ್ಯ. ಏನು ಗೊತ್ತಾ ಶೌರ್ಯ, ನಾನು ಮಿಡಲ್ ಕ್ಲಾಸ್ ಮನೆಯ ಹೆಣ್ಣೇ ಇರಬಹುದು, ಆದರೂ ಬೇರೆಯವರ ವಸ್ತುಗಳಿಗೆ ಆಸೆಪಟ್ಟು ಮುಟ್ಟುವುದಿಲ್ಲ. ಈಗಾಗಲೇ ನಿನ್ನ ಈ ಕಾರಲ್ಲಿ ನಿನ್ನ ಮಂದಿರಾದೇವಿ ಓಡಾಡಿದ್ದಾಳೆ ಅಂದಮೇಲೆ ಈ ಕಾರನ್ನು ನಾನು ಮುಟ್ಟೋದಿಲ್ಲ. ಸೇಮ್ ಟು ಸೇಮ್ ಇದೇ ಮಾತು ನಿನಗೂ ಅನ್ವಯವಾಗುತ್ತದೆ ಎನ್ನುತ್ತಲೇ ಆಟೋ ಹತ್ತಿ ಮನೆಗೆ ಹೋಗುತ್ತಾಳೆ. ಆದರೂ ಶೌರ್ಯನ ಮುಖದ ಮೇಲಿನ ನಗು ಮಾತ್ರ ಮಾಸಿರಲಿಲ್ಲ. ಬರ್ತೀಯ ಹೆಂಡ್ತಿ, ಬಂದೇ ಬರ್ತೀಯ, ಇನ್ನು ಐದು ದಿನ ಸಮಯವಿದೆ ಎಂದುಕೊಂಡವನು ತಾನು ಕೂಡ ಮನೆಯ ಕಡೆ ಹೋಗುತ್ತಾನೆ. ಮನೆಗೆ ಬಂದು ಎಲ್ಲ ವಸ್ತುಗಳನ್ನು ಕೊಟ್ಟ ಐಕ್ಯ ತನ್ನ ತಾಯಿಯನ್ನು ಕರೆದು, ಬಾಣಂತನದಲ್ಲಿ ಯಾವ ಕಮ್ಮಿಯನ್ನು ಮಾಡಬೇಡಮ್ಮ, ಅಕ್ಕ ಮತ್ತು ಮಗುವನ್ನು ಚೆನ್ನಾಗಿ ನೋಡ್ಕೊ ಎಂದಾಗ, ನೀನ್ಯಾಕೆ ಅಚ್ಚು ಎರಡು ದಿನದಿಂದ ಸ್ವಲ್ಪ ಒತ್ತಡದಲ್ಲಿದ್ದೀಯಾ, ಏನಾಯಿತು ಮಗನೇ ಎಂದು ಚಂದ್ರನ್ ಪ್ರಶ್ನಿಸಲು, ಹಾಗೆಲ್ಲ ಏನಿಲ್ಲ ಅಚ್ಚ, ಕೆಲಸದ ಒತ್ತಡವಷ್ಟೇ ಎನ್ನುತ್ತಾ ಹೊರಗೆ ಬಂದು ಸುಮ್ಮನೆ ಕುಳಿತವಳು, ಇಂದು ಒಂದಷ್ಟು ಆಸ್ಪತ್ರೆಗಳಿಗೆ ಎಡತಾಕಬೇಕು, ಕೆಲಸ ಕೇಳಬೇಕು.
ಎಲ್ಲ ಆಸ್ಪತ್ರೆಯಲ್ಲೂ ಶೌರ್ಯನ ಮಾತೇನೂ ನಡೆಯೋದಿಲ್ಲ, ಎಲ್ಲಾದರೂ ಒಂದು ಕಡೆ ಕೆಲಸ ಸಿಕ್ಕೇ ಸಿಗುತ್ತದೆ ಎನ್ನುವ ಭರವಸೆಯೊಂದಿಗೆ ಕೆಲಸದ ಬೇಟೆ ಶುರು ಮಾಡುತ್ತಾಳೆ. ಆದರೆ ಅವಳಂದುಕೊಂಡಷ್ಟು ಸುಲಭವಾಗಿ ಎಲ್ಲಿಯೂ ಕೆಲಸ ಗಿಟ್ಟಲೇ ಇಲ್ಲ. ಎಲ್ಲೇ ಹೋದರೂ ನೀವು ಐಕ್ಯಚಂದ್ರನಲ್ವಾ, ಸುಡುವ ಬೆಳದಿಂಗಳು ಸಿನಿಮಾದ ಹೀರೋಯಿನ್ ತಾನೇ, ನೀವ್ಯಾಕೆ ಇನ್ನು ಮುಂದೆ ಸಿನಿಮಾ ಮಾಡಲ್ಲ ಅಂತ ಹೇಳಿದ್ದು, ನೀವ್ಯಾಕೆ ನಿಮ್ಮ ಗಂಡ ಶೌರ್ಯ ಆದಿತ್ಯರಾಜ್ರವರಿಂದ ಡೈವರ್ಸ್ ಕೇಳಿದ್ದು, ಅಷ್ಟು ಶ್ರೀಮಂತನ ಹೆಂಡತಿಯಾಗಿದ್ದವರು ಈಗ ನರ್ಸಾಗಿ ಕೆಲಸ ಮಾಡ್ತೀರಾ ಎಂದೆಲ್ಲ ಪ್ರಶ್ನಿಸುತ್ತಿದ್ದರು. ಅವರು ಕೇಳುತ್ತಿದ್ದ ಎಲ್ಲ ಪ್ರಶ್ನೆಗೂ ತಾಳ್ಮೆಯಿಂದಲೇ ಉತ್ತರಿಸುತ್ತಿದ್ದ ಹೆಣ್ಣಿಗೆ ಕೆಲಸದ ಅಗತ್ಯವಿತ್ತು, ಅನಿವಾರ್ಯತೆ ಇತ್ತು. ಆದರೆ ಎಲ್ಲವನ್ನು ಕೇಳಿದವರು ಕೊನೆಯಲ್ಲಿ ತಮಗೆ ಬರುತ್ತಿದ್ದ ಫೋನ್ ಕಾಲ್ ಅಟೆಂಡ್ ಮಾಡಿ, ಕ್ಷಮಿಸಿ, ನಿಮಗೆ ಕೆಲಸ ಕೊಡಲಾಗುವುದಿಲ್ಲ ಎಂದು ಬಿಡುತ್ತಿದ್ದರು. ಮೊದಲ ಎರಡು ಆಸ್ಪತ್ರೆಯಲ್ಲಿ ಹೀಗೆ ಆದಾಗ ಅವಳ ಮನಸ್ಸಲ್ಲಿ ಶೌರ್ಯನ ಮುಖವೇನೂ ಮೂಡಿಬರಲಿಲ್ಲ. ಆದರೆ ಮೂರನೇ ಆಸ್ಪತ್ರೆಯಲ್ಲೂ ಇದೇ ರೀತಿ ಆಗಿ, ಮೇಡಮ್, ನೀವು ನಿಮ್ಮ ಗಂಡನ ಹತ್ರ ಒಂದು ಮಾತು ಹೇಳಿಸಿದರೆ ಯಾವುದಾದ್ರೂ ಆಸ್ಪತ್ರೆಯಲ್ಲಿ ಕೆಲಸ ಸಿಗಬಹುದು ನೋಡಿ, ಅವರನ್ನು ಎದುರು ಹಾಕಿಕೊಂಡು ನಿಮಗೆ ಕೆಲಸ ಕೊಡಲಾಗುವುದಿಲ್ಲ ಎನ್ನುವ ಸಲಹೆ ಕೊಟ್ಟಾಗಲೇ ತಿಳಿದಿದ್ದು ಕಾಲ್ ಮಾಡಿ ಅವಳಿಗೆ ಕೆಲಸ ಕೊಡಬೇಡಿ ಅನ್ನುತ್ತಿರೋದು ಶೌರ್ಯನೇ ಎನ್ನುವ ವಿಚಾರ. ನಿಮ್ಮ ಸಲಹೆಗೆ ತುಂಬ thanks ಎಂದು ಮುಗುಳ್ನಕ್ಕು ಹೊರಗೆ ಬಂದ ಐಕ್ಯ ಅದರ ನಂತರವೂ ಎರಡು ಆಸ್ಪತ್ರೆಯಲ್ಲಿ ಕೆಲಸ ಕೇಳುತ್ತಾಳೆ. ಒಂದು ದಿನದಲ್ಲಿ ಆ ಹುಡುಗಿ ಐದು ಆಸ್ಪತ್ರೆಗಳನ್ನು ಸುತ್ತಿ ಕೆಲಸ ಕೇಳಿದ್ರೂ ಅವಳಿಗೆ ಕೆಲಸ ಸಿಗಲಿಲ್ಲ. ಈ ಎಲ್ಲ ವಿಚಾರ ಸ್ವೀಟಿಯ ಮೂಲಕ ತಿಳಿದ ಸಂದೇಶ್ ತಾನೇ ನೇರವಾಗಿ ಐಕ್ಯಗೆ ಕರೆ ಮಾಡಿ, ಒಂದು ಕೆಲಸ ಮಾಡು ಅಚ್ಚು, ಸುಮ್ಮನೆ ಹೊರಟು ಮೈಸೂರಿಗೆ ಬಂದುಬಿಡು, ನಾನಿಲ್ಲಿ ನಿನಗೆ ಕೆಲಸ ಕೊಡಿಸುತ್ತೇನೆ, ನನ್ನ ಗೆಳೆಯನ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡಿಕೊಂಡಿರಬಹುದು, ಬೇಡ ಅಂದರೆ ನನ್ನದೇ ಆಫೀಸ್ನಲ್ಲಿ ನಿನಗೆ ಕೆಲಸ ಕೊಡಿಸುತ್ತೇನೆ ಎಂದಾಗ, ಇಲ್ಲ ಸಂದೇಶ್, ನಾನಿಲ್ಲಿಂದ ಎಲ್ಲಿಗೂ ಬರೋದಿಲ್ಲ, ಹಾಗೊಂದು ವೇಳೆ ನಾನು ಈ ಊರನ್ನು ತೊರೆದರೆ ಅವನೆದುರು ಸೋತ ಹಾಗೆ ಆಗುತ್ತೆ, ಈ ಸೋಲು ನನಗೆ ಸಮ್ಮತವಿಲ್ಲ, ಇಲ್ಲೇ ಕೆಲಸಕ್ಕೆ ಟ್ರೈ ಮಾಡ್ತೀನಿ ಎಂದು ದೃಢವಾಗಿ ಹೇಳಿದ ಐಕ್ಯ ನಂತರದ ಎರಡು ದಿನ ಪೂರ್ತಿ ಕೆಲಸಕ್ಕಾಗಿ ಅಲೆಯುತ್ತಾಳೆ. ಆದರೆ ಶೌರ್ಯನ ಕೃಪಾ ಕಟಾಕ್ಷದಿಂದ ಆ ಹುಡುಗಿಗೆ ಎಲ್ಲಿಯೂ ಕೆಲಸ ಸಿಗಲಿಲ್ಲ. ಅಂದು ಅವಳು ಕೆಲಸಕ್ಕಾಗಿ ಅಲೆಯುತ್ತಾ ಓಡಾಡುತ್ತಾ ಕಳೆದ ಮೂರನೆಯ ದಿನದ ರಾತ್ರಿ. ಅವಳು ಎಂದಿನಂತೆ ಟೆರೆಸ್ನಲ್ಲಿ ಕುಳಿತಿದ್ದಾಗ ಅವಳಿಗೆ ಕರೆ ಮಾಡುತ್ತಾನೆ ಶೌರ್ಯ. ಅವನ ನಂಬರ್ ಇನ್ನೂ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿರಲಿಲ್ಲ ಐಕ್ಯ. ಅವನು ಎರಡು ಬಾರಿ ಕರೆ ಮಾಡಿದರೂ ಸ್ವೀಕರಿಸದ ಹೆಣ್ಣು ಸುಮ್ಮನೆ ನಕ್ಷತ್ರ ನೋಡುತ್ತಾ ಕುಳಿತಿದ್ದಳು. ಆದರೆ ಅವಳ ಮನೆಯಿಂದ ತುಸು ದೂರದಲ್ಲಿ ಕಾರು ನಿಲ್ಲಿಸಿಕೊಂಡು ಕುಳಿತಿದ್ದ ಶೌರ್ಯ, ಆಕಾಶ ನೋಡಿಕೊಂಡು ನಕ್ಷತ್ರದ ಜೊತೆ ಮಾತನಾಡುವ ಬದಲು ನನ್ನ ಜೊತೆ ಮಾತಾಡು ಹೆಂಡತಿ ಎನ್ನುತ್ತಲೇ ಮತ್ತೊಮ್ಮೆ ಕರೆ ಮಾಡಿದಾಗ ಸ್ವೀಕರಿಸಿದ ಐಕ್ಯ, ನಿನ್ನ ಸಮಸ್ಯೆ ಏನು ಗುರು ಎಂದು ಒರಟಾಗಿ ಕೇಳಲು, ಇದೇನೇ ಹೆಂಡತಿ, ನೀನಿಷ್ಟು ಒರಟಾಗಿ ಮಾತಾಡ್ತೀಯಲ್ಲ, ಕಾಲ್ ಪಿಕ್ ಮಾಡಿದ ಕೂಡಲೇ ಹಲೋ ಹಾಯ್ ಹೇಳುವ ಅಭ್ಯಾಸವಿಲ್ವ ನಿಂಗೆ ಎಂದವನ ವಿನೋದದ ಮಾತಿಗೆ ಎಂದಿನಂತೆ ಗಂಭೀರವಾಗಿ ಐಕ್ಯ, ಸುಮ್ಮನೆ ತಲೆ ಕೊರಿಬೇಡ, ವಿಚಾರ ಏನಂತ ಹೇಳು ಎಂದಾಗ, ಏನಿಲ್ಲ ಹೆಂಡ್ತಿ, ಮೂರು ದಿನದಿಂದ ಕೆಲಸಕ್ಕೆ ಅಲಿಯುತ್ತಿದ್ದೀಯಲ್ಲ, ನೋಡಿ ನೋಡಿ ನನಗೆ ಸಾಕಾಯಿತು, ಎಷ್ಟೇ ಆಗಲಿ ನೀನು ನನ್ನ ವೈಫ್ ಎಂದವನು ತನ್ನ ಮಾತನ್ನು ತಾನೇ ತಿದ್ದುವ ಹಾಗೆ, ನಾ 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 ಎಷ್ಟೇ ಆಗಲಿ ನೀನು ನನ್ನ ಮಾಜಿ ವೈಫ್ ಅಲ್ವಾ, ಅದಕ್ಕೆ ನಿನಗೊಂದು ಆಫರ್ ಕೊಡೋಣ ಅಂತ ಕಾಲ್ ಮಾಡಿದ್ದು. ನೀನು ನನ್ನ ಆಸ್ಪತ್ರೆಗೆ ವಾಪಸ್ ಬರಬಹುದು ಹೆಂಡ್ತಿ, ಅಲ್ಲೇ ಆರಾಮಾಗಿ ಕೆಲಸ ಮಾಡಬಹುದು. ಇದುವರೆಗೂ ಮಾಮೂಲಿ ನರ್ಸ್ ಆಗಿದ್ದ ನಿನಗೆ ಹೆಡ್ ನರ್ಸ್ ಆಗಿ ಪ್ರಮೋಷನ್ ಕೊಡ್ತೀನಿ, ಸಂಬಳ ಕೂಡ ಜಾಸ್ತಿ ಆಗುತ್ತೆ. ಅದು ಇಷ್ಟವಿಲ್ಲ ಅಂದರೆ ನನ್ನ ಆಫೀಸ್ನಲ್ಲಿ ನಿನಗೋಸ್ಕರ ಹೊಸ ಪೋಸ್ಟನ್ನೇ ಸೃಷ್ಟಿ ಮಾಡ್ತೀನಿ. ಆ ಹೊಸ ಪೋಸ್ಟ್ ಯಾವ್ದು ಗೊತ್ತಾ? ನನ್ನ ಪಿ ಎ ಹೆಂಡ್ತಿ, ಅಂದರೆ ಪರ್ಸ್ನಲ್ ಅಸಿಸ್ಟೆಂಟ್. ನನ್ನ ಜೊತೆಯೇ ಇದ್ದುಕೊಂಡು ನನ್ನ ಎಲ್ಲ ಪರ್ಸ್ನಲ್ ಕೆಲಸಗಳನ್ನು ನೀನೇ ಹ್ಯಾಂಡಲ್ ಮಾಡಬೇಕು. ಅದು ಕೂಡ ಇಷ್ಟವಿಲ್ಲ ಅಂದರೆ ನೀನು ನಿನ್ನ ಹಳೆಯ ಪೋಸ್ಟಿಗೆ ಬರ್ಬೋದು ಹೆಂಡ್ತಿ, ಅದೇ ನನ್ನ ಹೆಂಡತಿಯ ಪೋಸ್ಟಿಗೆ ಎಂದವನು ಈ ಬಾರಿಯೂ ಕೊನೆಯ ಮಾತು ಹೇಳುವಾಗ ಧ್ವನಿ ತಗ್ಗಿಸಿ ಹೇಳಿದ್ದ. ಆದರೂ ಅವಳು ಉತ್ತರಿಸಲಿಲ್ಲ. ನೋಡು ಹೆಂಡ್ತಿ, ವಿಚಾರ ಮಾಡು, ಅರ್ಜೆಂಟ್ ಏನಿಲ್ಲ, ಇವತ್ತಿಡೀ ರಾತ್ರಿ ಹೀಗೆ ಹೊರಗಡೆಯೇ ಕುಳಿತು ಯೋಚಿಸಿ ಬೆಳಗ್ಗೆ ನನ್ನ ಹತ್ರಕ್ಕೆ ವಾಪಸ್ ಬಾ, ಅಥವಾ ನನಗೊಂದು ಕಾಲ್ ಮಾಡು, ನಾನೇ ಕಾರನ್ನು ಕಳುಹಿಸಿಕೊಡ್ತೀನಿ ಎಂದ ಶೌರ್ಯನಿಗೆ, ತುಂಬ ಮೆರೀತಿದ್ದೀಯ ಶೌರ್ಯ, ಈ ರೀತಿಯ ಅಹಂಕಾರ ಒಳ್ಳೆಯದಲ್ಲ. ನೀನ್ಯಾಕೆ ನನ್ನನ್ನು ಇಷ್ಟು ಆಟವಾಡಿಸುತ್ತಿದ್ದೀಯಾ ಅಂತ ಒಮ್ಮೆ ನಿನ್ನ ಮನಸ್ಸಿನ ಹತ್ತಿರ ಪ್ರಶ್ನಿಸಿ ನೋಡು. ನೀನೇ ದೂರ ಹೋಗು ಅಂತ ಹೇಳಿ ಈಗ ಮತ್ತೆ ನನ್ನನ್ನು ಹತ್ತಿರಕ್ಕೆ ಯಾಕೆ ಕರೆಯುತ್ತಿದ್ದೀಯಾ ಶೌರ್ಯ? ಹತ್ತಿರಕ್ಕೆ ಕರೆಯುವುದು ಸೆಕೆಂಡ್ರಿ, ಬಟ್ ಯಾಕೆ ನನ್ನ ಹಿಂದೆಯೇ ಇದೀಯಾ? ಪ್ರತಿ ರಾತ್ರಿ ಯಾಕೆ ಇಲ್ಲಿಗೆ ಬರ್ತೀಯಾ ಎಂದವಳ ಮುಂದಿನ ಮಾತಿಗೆ ಅವಕಾಶ ಕೊಡದಂತೆ, ಅದೆಲ್ಲ ನಿಂಗೆ ಬೇಡ ಹೆಂಡ್ತಿ, ಸುಮ್ಮನೆ ನನ್ನ ಹತ್ರ ವಾಪಸ್ ಬಂದು ಬಿಡು ಎನ್ನುತ್ತಾನೆ ಶೌರ್ಯ. ಈಗೇನಾದರೂ ನೀನು ನನ್ನೆದುರು ಇದ್ದಿದ್ರೆ ನಾನಾಡುತ್ತಿದ್ದ ಮಾತಿನ ಧಾಟಿ ಬೇರೆ ರೀತಿಯೇ ಇರುತ್ತಿತ್ತು. ಆದರೆ ಫೋನಲ್ಲಿ ಆ ರೀತಿಯ ಮಾತುಗಳೆಲ್ಲ ಬೇಡ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ನೀನು ಕರೆದಾಗ ಬರೋಕೆ, ಹೋಗು ಅಂದಾಗ ಹೋಗೋಕೆ ನಾನು ಹಣಕ್ಕಾಗಿ ಬೆತ್ತಲಾಗುವ ಹೆಣ್ಣಲ್ಲ ಶೌರ್ಯ. ಅಥವಾ ನೀನು ದುಡ್ಡೆಸೆದ ಕೂಡಲೇ ಹಾಯ್ ಹನಿ ಬೇಬಿ ಡಾರ್ಲಿಂಗ್ ಅಂತ ನಿನ್ನ ಬೆಡ್ಡಿಗೆ ಬರುವ ಹೆಣ್ಣು ಅಲ್ಲ. ಈ ರೀತಿಯ ದೇಹಬಾಧೆ ತೀರಿಸಿಕೊಳ್ಳಲು ನೀನು ಬೇರೆ ಯಾರನ್ನಾದರೂ ನೋಡ್ಕೋ, ಈ ಐಕ್ಯ ಚಂದ್ರನ್ ಅಂತಹ ಹೆಣ್ಣಲ್ಲ. ಇದೆಲ್ಲ ನಿಂಗೆ ಹೇಳ್ಕೊಡ್ಬೇಕಾ? ಆ ರೀತಿ ಎಷ್ಟೆಷ್ಟು ಹೆಣ್ಣು ಬಂದು ಹೋಗಿದ್ದಾರೋ ನಿನ್ನ ಬದುಕಲ್ಲಿ, ಬಟ್ ಈ ಐಕ್ಯ ದುಡ್ಡಿಗಾಗಿ ದೇಹ ಮಾರಿಕೊಳ್ಳುವ ಹೆಣ್ಣಲ್ಲ ಎಂದವಳ ಮಾತು ಮುಗಿಯೋ ಮುನ್ನವೇ ಹೆಂಡ್ತಿ ಎಂದು ಜೋರಾಗಿ ಕಿರುಚಿದ್ದ ಶೌರ್ಯ. ಮೆತ್ತಗೆ ಕಿರ್ಚು ಗುರು, ಯಾಕಿಷ್ಟು ಜೋರಾಗಿ ಕಿರ್ಚ್ಕೊಳ್ತಾ ಇದೀಯಾ? ನಿನ್ನ ಗಂಟಲು ಹರಿದು ಹೋದರೆ ಕಷ್ಟ ಎಂದು ಬಹಳ ಸೌಮ್ಯವಾಗಿ ನುಡಿಯುವ ಹೆಣ್ಣು ಕಾಲ್ ಕಟ್ ಮಾಡಿ ಮತ್ತೆ ಆಕಾಶದೆಡೆ ಮುಖ ಮಾಡಿ ಕೂರುತ್ತಾಳೆ.
ಆದರೆ ಅವನು ಸುಮ್ಮನಾಗಬೇಕಲ್ಲ. ಒಡನೆಯೇ ಅವಳ ಮನೆಯ ಮುಂದೆ ಬಂದಿದ್ದ. ಹಾಗೆ ಬಂದವನು ಜೋರಾಗಿ ಕಾರಿನ ಹಾರ್ನ್ ಮಾಡಿದ್ದ. ಅವನ ಕಾರನ್ನು ಅವನನ್ನು ನೋಡಿಯೂ ಅವಳು ಸುಮ್ಮನೆ ಕುಳಿತಾಗ ಮನೆಯ ಗೇಟ್ ತಳ್ಳಲು ನೋಡಿದರೆ ಐಕ್ಯ ಅದಾಗಲೇ ಬೀಗ ಹಾಕಿದ್ದಾಳೆ. ಮತ್ತೆ ಮತ್ತೆ ಕಾರಿನ ಬಳಿ ಹೋದ ಶೌರ್ಯ ಮೇಲಿಂದ ಮೇಲೆ ಹಾರ್ನ್ ಮಾಡುತ್ತಲೇ ಇದ್ದಾಗ ಅವನ ಹಠದ ಬಗ್ಗೆ ಗೊತ್ತಿದ್ದರಿಂದ ತಾನೇ ಕೆಳಗಿಳಿದು ಹೋದ ಐಕ್ಯ ಗೇಟ್ ಬೀಗ ತೆರೆದು ತಿರುಗುವ ಹೊತ್ತಿಗೆ ಅವಳೆದುರು ನಿಂತವನು ಕೋಪದಿಂದ, ನೋಡೆ ಹೆಂಡತಿ, ನಾನು ನಿನ್ನನ್ನು ಬೇರೆ ರೀತಿಯಲ್ಲಿ ಕರೆದಿಲ್ಲ. ಇದುವರೆಗೂ ಹೆಂಡತಿಯಾಗಿದ್ದೆ, ಈಗಲೂ ಹಾಗೆ ಬಾ ಅಂತಲೇ ಕರೆದಿದ್ದು. ನಿನ್ನಷ್ಟಕ್ಕೆ ನೀನೇ ಏನೇನೋ ಮಾತಾಡಬೇಡ. ನಾನು ಯಾವತ್ತೂ ನಿನ್ನನ್ನು ಆ ರೀತಿಯ ಹೆಣ್ಣಿಗೆ ಹೋಲಿಕೆ ಮಾಡಿಲ್ಲ ಎಂದು ಗುಡುಗಲು, ಏನೇನೋ ಮಾತಾಡೋಕೆ ನಾನೇನು ನಿನ್ನ ಹಾಗೆ ಸೈಕೋ ಅಲ್ಲ. ನಿನ್ನ ವರ್ತನೆ ಹಾಗೆ ಇದೆ, ಅದಕ್ಕೋಸ್ಕರವೇ ಹೇಳ್ತಾ ಇದ್ದೀನಿ. ಗಂಡ ಕರೆದಾಗ ಬರೋಕೆ, ಹೋಗು ಅಂದಾಗ ಹೋಗೋಕೆ ನಾನು ತೊಂಬತ್ತರ ದಶಕದ ಹೀರೋಯಿನ್ ಅಲ್ಲ ಅನ್ನೋದು ಈಗಾಗಲೇ ಹೇಳಿದ್ದೇನೆ. ಆದರೂ ನೀನ್ಯಾಕೆ ನನ್ನನ್ನು ಈ ರೀತಿ ಕರೆಯೋದು? ಪಿ ಎ ಪೋಸ್ಟ್, ಪರ್ಸ್ನಲ್ ಕೆಲಸ, ಇಲ್ಲಾಂದರೆ ಮೊದಲಿನ ಹಾಗೆ ಹೆಂಡತಿ ಪೋಸ್ಟ್ಗೆ ಬಾ ಅಂದರೆ ಏನರ್ಥ? ಮೊದಲಿನ ಹಾಗೆ ನಿನ್ನೊಂದಿಗೆ ಇರಬೇಕಾ? ಇರೋಕೆ ಆಗುತ್ತಾ? ನೀನು ಪ್ರೀತಿ ಪ್ರೇಮದ ಹೆಸರಲ್ಲಿ ನಿನ್ನ ತೃಷೆ ತೀರಿಸಿಕೊಂಡ ನಂತರ ನನ್ನ ಅಗತ್ಯವಿಲ್ಲ ಅಂತ ನನ್ನನ್ನು ನಿನ್ನ ಬದುಕಿನಿಂದ ಹೊರಗಿಟ್ಟ ಮೇಲೆ ಮತ್ತ್ಯಾಕೆ ಕರೆಯುತ್ತಿದ್ದೀಯ ಶೌರ್ಯ? ಅವತ್ತು ಆಸೆ ಆಯಿತು, ಅದಕ್ಕೆ ಲವ್ ಮಾಡ್ತೀನಿ ಅಂತ ಸುಳ್ಳು ಹೇಳಿದೆ ಅಂದ್ಯಲ್ಲ, ಇವತ್ತು ಕೂಡ ಆಸೆಯಾಗಿ ವಾಪಸ್ ಬಾ ಅಂತ ಕರೀತಾ ಇದೀಯಾ? ಆದರೆ ನಾನು ಅಂತಹ ಹೆಣ್ಣಲ್ಲ. ಕೆಲಸವಿಲ್ಲ ಅಂತ ನಿನ್ನ ಹತ್ರ ಹೆಂಡತಿ ಕೆಲಸ ಮಾಡಿ ನಿಂಗೆ ದೇಹವನ್ನು ಕೊಡುವಷ್ಟು ಗತಿಗೆಟ್ಟಿಲ್ಲ ನಾನು ಎನ್ನುವ ಹೊತ್ತಿಗೆ ಅವಳ ಕಪಾಳಕ್ಕೆ ಬಾರಿಸಿದ್ದ ಶೌರ್ಯ. ಅಷ್ಟೇ, ಮರುಕ್ಷಣವೇ ಅವನ ಏಟನ್ನು ಅವನಿಗೇ ವಾಪಸ್ ಕೊಟ್ಟ ಐಕ್ಯ, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ತಾ ಇರು, ಹಾಗೆ ಇದು ನಿಂಗೆ ಕೊನೆಯ ವಾರ್ನಿಂಗ್. ಸುಮ್ಮನೆ ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡು. ಈಗಾಗಲೇ ನಮ್ಮಿಬ್ಬರ ನಡುವಿನ ಎಲ್ಲ ಲೆಕ್ಕಾಚಾರ ಚುಕ್ತವಾಗಿದೆ. ಸ್ಯಾಮ್ ಒಬ್ಬಳ ವಿಚಾರ ಬಿಟ್ಟು ಅದನ್ನು ನಾನೇ ಚುಕ್ತಾ ಮಾಡ್ತೀನಿ. ನಮ್ಮಿಬ್ಬರ ನಡುವಿನ ಆಟವನ್ನು ನೀನು ಆರಂಭಿಸಿದ್ದೆ, ಆದರೆ ಅದಕ್ಕೊಂದು ಚಂದದ ಮುಕ್ತಾಯ ಕೊಡ್ತೀನಿ ನಾನು. ಅಲ್ಲಿಯವರೆಗೂ ನನ್ನನ್ನು ಕೆಣಕಬೇಡ ಎನ್ನುತ್ತಲೇ ವಾಪಸ್ ಹೋದ ಐಕ್ಯ ಮತ್ತೆ ಅಲ್ಲಿಯೇ ಕುಳಿತರೆ ರೋಷದಿಂದ ಅಲ್ಲಿಂದ ಹೊರಟ ಶೌರ್ಯ, ನಾನು ಇವಳನ್ನು ವಾಪಸ್ ಬಾ ಅಂತ ಕರೆಯುತ್ತಿರುವುದು ಅಷ್ಟು ಕೆಟ್ಟದಾಗಿ ಕಾಣುತ್ತಿದ್ಯಾ? ಏನೇ ಆಗಲಿ ನೀನು ವಾಪಸ್ ನನ್ನ ಹತ್ತಿರಕ್ಕೆ ಬರಬೇಕು ಹೆಂಡ್ತಿ, ನನಗೆ ನೀನು ಬೇಕು ಎನ್ನುತ್ತಾನೆ. ಮಾರನೆಯ ದಿನವೂ ಆ ಹುಡುಗಿ ಕೆಲಸಕ್ಕಾಗಿ ಓಡಾಡುತ್ತಿದ್ಲು. ನರ್ಸ್ ಕೆಲಸ ಸಿಗದಿದ್ರೂ ಪರವಾಗಿಲ್ಲ, ಯಾವುದೋ ಒಂದು ಕೆಲಸ ಸಿಕ್ಕರೂ ಸಾಕು, ಒಟ್ಟಿನಲ್ಲಿ ತಿಂಗಳಿಗೆ ಇಂತಿಷ್ಟು ಹಣ ಸಿಗಬೇಕು, ಆಗ ಮಾತ್ರವೇ ನಮ್ಮ ಮನೆ ನಡೆಯೋದು ಎನ್ನುವ ಆಲೋಚನೆಯಲ್ಲಿಯೇ ಆಸ್ಪತ್ರೆಗಳ ಹೊರತಾಗಿಯೂ ಅವಳು ಕೆಲವೊಂದು ಕಡೆ ಕೆಲಸ ಕೇಳಿದ್ದಳು. ಆದರೂ ಫಲಿತಾಂಶ ಮಾತ್ರ ಶೂನ್ಯವೇ. ಅವಳು ಪ್ರತಿಯೊಂದು ಆಸ್ಪತ್ರೆಯಿಂದಲೂ ಕಂಪನಿಗಳಿಂದಲೂ ಹೊರಗೆ ಬಂದಾಗ ಥಟ್ಟನೆ ಶೌರ್ಯನ ಕರೆ ಬರುತ್ತಿತ್ತು. ಇವಳು ಸ್ವೀಕರಿಸದೆ ಹೋದಾಗ, ಕೆಲಸ ಸಿಗ್ಲಿಲ್ವ ಹೆಂಡ್ತಿ, ನಿನಗಾಗಿ ನಿನ್ನ ಗಂಡನ ಹೆಂಡತಿ ಪೋಸ್ಟ್ ಖಾಲಿ ಇದೆ ಎಂದು ಮೆಸೇಜ್ ಕಳುಹಿಸುತ್ತಿದ್ದ ಶೌರ್ಯ.
ಅಂದು ಶೌರ್ಯ ಅವಳ ಹತ್ತಿರ ಚಾಲೆಂಜ್ ಹಾಕಿದ ಐದನೇ ದಿನ. ಕೊನೆಗೂ ಒಂದು ಪುಟ್ಟ ಆಸ್ಪತ್ರೆಯಲ್ಲಿ ಅವಳಿಗೆ ಕೆಲಸ ಕೊಡ್ತಾರೆ. ಅವರು ಅವಳ ಬಗ್ಗೆ ವಿಚಾರಿಸುವಾಗಲೇ ಬಂದ ಕರೆಯನ್ನು ಸ್ವೀಕರಿಸಿ ಮಾತನಾಡುವಾಗ ಇವರು ಕೂಡ ಕೆಲಸ ಕೊಡೋದಿಲ್ಲ ಎಂದುಕೊಂಡ ಹೆಣ್ಣಿನ ಯೋಚನೆಯನ್ನು ಸುಳ್ಳಾಗಿಸುವ ಹಾಗೆ ಕೆಲಸವೇನೋ ಕೊಡ್ತಾರೆ. ಆದರೆ ಕೆಲಸ ಸಿಕ್ಕ ನೆಮ್ಮದಿಗೆ ಅವಳು ನಿರಾಳವಾದ ನಿಟ್ಟುಸಿರು ಬಿಡುವ ಮುನ್ನವೇ, ನಿಮಗೆ ಹೋಮ್ ನರ್ಸ್ ಕೆಲಸ ಮಾಡಿ ಅಭ್ಯಾಸವಿದೆಯಲ್ಲ, ನಾವೊಂದು ಅಡ್ರೆಸ್ ಕೊಡ್ತೀವಿ, ಅಲ್ಲಿಗೆ ಹೋಮ್ ನರ್ಸ್ ಆಗಿ ಹೋಗಬೇಕು. ಈಗಾಗಲೇ ನಮ್ಮ ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ನೀವು ಕೆಲವೊಂದು ಪೇಯ್ನ್ ಕಿಲ್ಲರ್ ಮೆಡಿಸನ್ ತೆಗೆದುಕೊಂಡು ಹೋಗಿ ಪೇಷಂಟ್ಗೆ ಹಚ್ಚಿ ಅವರ ಸೇವೆ ಮಾಡಿದರೆ ಸಾಕು ಎಂದ ಆಸ್ಪತ್ರೆಯವರು ಕೊಟ್ಟ ವಿಳಾಸ ನೋಡಿ ಪೇಷಂಟ್ನ ವಿವರಗಳನ್ನು ಕೂಡ ನೋಡುತ್ತಾಳೆ. ಓ, ಅರವತ್ತೈದು ವರ್ಷದ ಹೆಂಗಸಿನ ಮೈಕೈಗೆ ನೋವಿನ ತೈಲ ಹಚ್ಚಬೇಕು ಅಷ್ಟೇನಾ ಎನ್ನುತ್ತಾ ಎಲ್ಲವನ್ನೂ ಖಾತ್ರಿಪಡಿಸಿಕೊಂಡೇ ಒಪ್ಪಿಕೊಂಡ ಐಕ್ಯ ತನ್ನ ಮನೆಗೆ ಹೋಗಿ ಮೂರ್ನಾಲ್ಕು ಜೊತೆ ಬಟ್ಟೆ ಮತ್ತು ಕೆಲವೊಂದು ಮುಖ್ಯವಾದ ವಸ್ತುಗಳನ್ನು ತೆಗೆದುಕೊಂಡು ಅವರು ಕೊಟ್ಟಿದ್ದ ಅಡ್ರೆಸ್ಗೆ ಹೋಗುತ್ತಾಳೆ. ಗೇಟಿನ ಬಳಿ ಇದ್ದ ವಾಚ್ಮ್ಯಾನ್ ಹತ್ತಿರವೂ ಈ ಮನೆಯಲ್ಲಿ ಅರವತ್ತೈದು ವರ್ಷದ ಅನಾರೋಗ್ಯ ಪೀಡಿತ ಹೆಂಗಸು ಇದ್ದಾರಾ ಎಂದು ಮತ್ತೊಮ್ಮೆ ಕೇಳಿ ಮನೆಯ ಬಳಿ ಬಂದ ಐಕ್ಯ ಕಾಲಿಂಗ್ ಬೆಲ್ ಒತ್ತಲು ಬಾಗಿಲು ತೆರೆಯುವ ವೃದ್ಧನೊಬ್ಬ ಅವಳನ್ನು ಕಂಡ ಕೂಡಲೇ, ನರ್ಸಲ್ವಾ, ಪೇಷಂಟ್ ಅಲ್ಲಿದ್ದಾರೆ ನೋಡಿ ಎಂದು ಒಂದು ರೂಮಿನತ್ತ ಕೈ ತೋರಿದರೆ, ಹಾ ಹೋಗ್ತೀನಿ ಎನ್ನುತ್ತಾ ತನ್ನ ಪುಟ್ಟ ಬ್ಯಾಗ್ ಹಿಡಿದು ರೂಮಿಗೆ ಹೋದ ಹೆಣ್ಣಿಗೆ ಕಂಡಿದ್ದು ಅರವತ್ತೈದು ವರ್ಷದ ವೃದ್ಧೆಯಲ್ಲ, ಮುಖವನ್ನು ಮರೆಮಾಚುವ ಹಾಗೆ ಹ್ಯಾಟ್ ಧರಿಸಿ ಕುಳಿತಿದ್ದ ಒಬ್ಬ ಯುವಕ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಐಕ್ಯ ನೋಡಿದರೆ ಅರವತ್ತೈದು ವರ್ಷದ ವೃದ್ಧೆ ಅಂದುಕೊಂಡು ಬಂದಿದ್ದಾಳೆ. ಆದರೆ ಇಲ್ಲಿರೋದು ಯಾವುದೋ ಯುವಕ. ಆ ಯುವಕ ಯಾರಿರಬಹುದು ಅಂತ ಗೊತ್ತಾದರೆ ಕಮೆಂಟ್ ಮಾಡಿ. ಅಲ್ಲದೆ ದ್ವೇಷದಿಂದ ಮದುವೆ ಆಗಿದ್ದೀನಿ, ಈಗ ನನಗೆ ನೀನು ಬೇಡ ಅಂತ ಹೇಳಿ ಅವಳನ್ನು ಮನೆಯಿಂದಲೂ ಬದುಕಿನಿಂದಲೂ ಹೊರಹಾಕಿದ ಶೌರ್ಯ ಮತ್ತೆ ಯಾಕೆ ಅವಳ ಹಿಂದೆ ಹೋಗ್ತಾ ಇರಬಹುದು ಅಂತ ಅನಿಸುತ್ತೆ ನಿಮಗೆ? ಯೋಚನೆ ಮಾಡಿ. ಮುಂದಿನ ಸಂಚಿಕೆಗಳಲ್ಲಿ ಅದಕ್ಕೂ ಕೂಡ ಉತ್ತರ ಸಿಗುತ್ತೆ. ಕತೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.